ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಪ್ರಾಥಮಿಕ ಶಾಲಾ ಶಿಕ್ಷಕರ ಕೈಪಿಡಿ, ಓಕೆನಾ? ಇದ್ರದ್ದು 1 to 5th ಏನಿದೆನೋ ಅದ್ರದ್ದು ಕಂಟೆಂಟನ್ನು ಕೂಡ ಹಾಕಿದ್ದೀನಿ. ನೀವು ಕಂಟೆಂಟಲ್ಲಿ ಗಮನಿಸ್ಬೋದು. ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆ 2009ರಿಂದ 2008, 7, 7, 2007ರಲ್ಲಿ ಎರಡು ಎಕ್ಸಾಮ್ ಆಗಿದೆ. ಮತ್ತು 2008ರಲ್ಲೊಂದು, 2009ರಲ್ಲೊಂದು, ಮತ್ತು 2006ರಲ್ಲಿ ಒಂದು, 2004ರಲ್ಲಿ ಒಂದು, 2003ರಲ್ಲಿ ಒಂದು, 2002 ಮತ್ತು 2015, 2015 ಇದಿಷ್ಟು ಕೂಡ ಕ್ವಶನ್ ಪೇಪರು ಇದರಲ್ಲಿದೆ, ಓಕೆನಾ? ಕ್ವಶನ್ ಪೇಪರು ಇದಿಷ್ಟು ಕೂಡ ಕ್ವಶನ್ ಪೇಪರು ಇದರಲ್ಲಿದೆ. ಇದನ್ನು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಮ್ಯಾಮ್ ಅಂತ ಕೇಳೋದಾದರೆ, ಅದನ್ನು ಕೂಡ ಸ್ಯಾಂಪಲ್ ಪೇಜಸ್ ಹಾಕಿದ್ದೀನಿ, ನೀವು ನೋಡ್ತಾ ಹೋಗ್ಬೋದು. ಈ ಬುಕ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಬೇರೆ ಎಲ್ಲ ರೀತಿಯ ಕಾಂಪಿಟೇಟಿವ್ ಬುಕ್ಸು ಎಕ್ಸಾಮ್ ಕೂಡ ಅವೈಲೇಬಲ್ ಇರುತ್ತೆ. ಓಕೆ, ಇದರಲ್ಲಿ ಜನರಲ್ ನಾಲೆಡ್ಜು ಮತ್ತು ಸೈಕಾಲಜಿ ಮತ್ತು ಮ್ಯಾಥ್ಸು, ಪ್ರತಿಯೊಂದು ಪರಿಸರ, ಅದು ಪ್ರತಿಯೊಂದು ಕೂಡ ಅವೈಲೇಬಲ್ ಇದೆ, ಓಕೆನಾ? ಸಣ್ಣ ಸಣ್ಣ ಸ್ಯಾಂಪಲ್ ಪೇಜಸನ್ನು ಕೂಡ ಹಾಕಿದ್ದೀನಿ, ನೀವು ನೋಡ್ತಾ ಹೋಗಿ. ಇನ್ನೂ ಬೇಕಾದರೆ ಸ್ಯಾಂಪಲ್ ಪೇಜಸ್ಸನ್ನು ಕೆಲವೊಂದನ್ನು ಅಪ್ಲೋಡ್ ಮಾಡ್ತೀನಿ. ಇಂಗ್ಲೀಷನ್ನು ಕೂಡ ಸ್ಯಾಂಪಲ್ ಪೇಜಸನ್ನು ಹಾಕಿದ್ದೀನಿ. ಕೆಲವೊಂದು ಬ್ಲರ್ ಬಂದಿದೆ, ಓಕೆನಾ? ಫೋಟೋ ತೆಗೆದಾಗ ಅದೇನು ಮಾಡೋಕ್ಕಾಗಲ್ಲ, ಬ್ಲರ್ ಬಂದಿದೆ. ಸೊ ಹಾಗಾಗಿ ಬುಕ್ಸ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಟ್ಲೀಸ್ಟು ಲಾಸ್ಟ್ ಇಯರ್ದು ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಐಡಿಯಾ ಸಿಗುತ್ತೆ, ಯಾವ ರೀತಿ ಏನು ಎತ್ತ ಅಂತ ಹೇಳಿ. ಹಾಗಾಗಿ ಪುಸ್ತಕನ ಬೆಲೆನೂ ಕೂಡ ಜಾಸ್ತಿ ಇಲ್ಲ. ಹಾಗಾಗಿ ಈ ಬುಕ್ಕನ್ನು ಕೊಂಡ್ಕೊಂಡು ಓದ್ಕೊಳೋದು ಒಳ್ಳೆಯದು. ಸಿಲೆಬಸ್ ಚೇಂಜ್ ಆಗುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಸಿಲೆಬಸ್ ಚೇಂಜ್ ಆಗೇ ಆಗುತ್ತೆ. ಸೊ ಸಿಲೆಬಸ್ ಚೇಂಜ್ ಆದರೂ ಕೂಡ ಸೊ ಲಾಸ್ಟ್ ಇಯರ್ದು ಯಾವ ರೀತಿ ಕೊಟ್ಟಿದ್ದಾರೆ, ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನು ಕೂಡ ನೋಡ್ತಾರೆ. ಹಾಗಾಗಿ ನಿಮಗೆ ಹೆಲ್ಪ್ ಆಗ್ತಕ್ಕಂಥ ಪುಸ್ತಕ ಅಂತಲೇ ಹೇಳ್ಬೋದು. ಯಾವ ರೀತಿ ಕ್ವಶನ್ ಪೇಪರ್ ಇತ್ತು, ಯಾವ ರೀತಿ ಮಾಡಿದರು 1 to 5th. ಇವಾಗ ನೀವು ನೋಡಿರ್ಬೋದು, ತುಂಬ ವರ್ಷಗಳು ಆಗಿಬಿಡ್ತು 1 to 5th ಮಾಡ್ದಲೆ. ಇನ್ನು HSTRಗೆ ನೋಡೋದಾದರೆ, HSTRನ ನೋಡೋದಿದ್ದರೆ HSTRಗೂ ಕೂಡ ಯಾವುದೇ ರೀತಿ ಕಾಲ್ ಫಾರ್ಮ್ ಇಲ್ಲ ಅಂತಲೇ ಹೇಳ್ಬೋದು, ಮಾಡಿಲ್ಲ ಕಾಲ್ ಫಾರ್ಮು. ಸೊ ಇದು ಕೂಡ PSTR primary graduate teacher ಕೂಡ ಎಷ್ಟೋ ವರ್ಷಗಳಾಯಿತು, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರಿ. ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದೀರಾ ಎಲ್ಲರೂ ಕೂಡ, ಇದನ್ನು ಗಮನವಿಟ್ಟು ಕೇಳಿ, ವೆರಿ ವೆರಿ ಇಂಪಾರ್ಟೆಂಟು, ಓಕೆನಾ? ವೀಡಿಯೋನ ಫುಲ್ ನೋಡಿ, ಅವಾಗ ಮಾತ್ರ ಅರ್ಥ ಆಗುತ್ತೆ. ಅದನ್ನು ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಏನಪ್ಪ ಎಲ್ಲರೂ ಕ್ವಶನ್ ಅಂದರೆ, ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೆ ಟೆಟ್ ಆಗಿರ್ಬೇಕಾ ಅಂತ ಕ್ವಶನ್ ಕೇಳ್ತಿದ್ದೀರ, ಮೊದಲೇ ಕ್ವಶನ್, ಓಕೆನಾ? ಇನ್ನು ಹೌದು, ಟೆಟ್ ಆಗಿರಲೇಬೇಕು. ಓಕೆ, ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೂ ಕೂಡ ಟೆಟ್ ಆಗಿರಲೇಬೇಕು. ಇನ್ನು B.Ed ಆದವರು, ಓಕೆ, ನಂದು D.Ed ಆಗಿಲ್ಲ, ಬಟ್ B.Ed ಆಗಿದೆ, ಅವಕಾಶವನ್ನು ಮಾಡಿಕೊಡ್ತಾರಾ ಅಂತ ಕೇಳ್ತಾ ಇದ್ದೀರಾ. ಓಕೆ, ಅಂದರೆ ಅದೇನು ನೋಟಿಫಿಕೇಷನ್ ಬಿಡ್ತಾರೋ ಅವಾಗ ನೋಡಬೇಕು. ಏಕೆಂದರೆ ನಿಮಗೆ B.Ed ಆಗಿದ್ರೂ ಕೂಡ ಏನು ಮಾಡ್ತಿದ್ದಾರೆ, ಟೆಟ್ಟಲ್ಲಿ ಪೇಪರ್ 1ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಪೇಪರ್ 1 ಬರೆಯೋಕ್ಕೆ, ಓಕೆನಾ? ಟೆಟ್ಟಲ್ಲಿ ಪೇಪರ್ 1 ಬರೆಯೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರ, C&R ರೂಲಲ್ಲಿ ಏನು ತರ್ತಾರೆ, ಎತ್ತ ತರ್ತಾರೆ ಅಂತ ಹೇಳಿ ನಾವು ಕಾದು ನೋಡಬೇಕು. B.Ed ಆದವ್ರಿಗೆ ಅವಕಾಶವನ್ನು ಕೊಡ್ತಾರಾ ಅಥವಾ ಬರೀ D.Ed ಆದವ್ರಿಗೆ ಕೊಡ್ತಾರಾ? ಸೊ ಇದೆಲ್ಲದನ್ನು ಕೂಡ ಕಾದು ನೋಡಬೇಕು.
ಸುಪ್ರೀಂ ಕೋರ್ಟಲ್ಲಿ ಏನಾಗಿದೆ ಅಂದರೆ ಡಿಸಿಷನ್ನು, ಓಕೆ, D.Ed ಆದವ್ರಿಗೆ ಮಾತ್ರ 1 to 5 ಏನಿದೆನೋ ಅವ್ರಿಗೆ ಟೀಚ್ ಮಾಡೋಕ್ಕೆ ಕೊಡ್ರಿ, D.Ed ಆದವ್ರಿಗೆ ಮಾತ್ರ ಅಂತ ಇದೆ. ಸೊ ಹಾಗಾಗಿ 1 to 5 ನನ್ನ ಪ್ರಕಾರ D.Ed ಆದವ್ರಿಗೆ ಮಾತ್ರ ಅವಕಾಶವನ್ನು ಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ B.Ed ಆದವ್ರಿಗೆ ಅವಕಾಶ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ C&R rule ಏನಾದರೂ ಚೇಂಜಸ್ ಮಾಡ್ತಾರಾ ಏನು ಎತ್ತ, ಅದನ್ನು ಕೂಡ ಕಾದು ನೋಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ನೋಡೋಣ C&R rule ಏನಾಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡಿ. D.Ed ಆದವ್ರಿಗೆ B.Ed ಆದವ್ರಿಗೆ ಅವಕಾಶವನ್ನು ಏನಾದರೂ ಮಾಡಿಕೊಟ್ರೆ ಅವರು, ಸೊ ಅಪ್ಲಿಕೇಶನ್ನು ತುಂಬ ಬೀಳ್ತವೆ ಅಂತಲೇ ಹೇಳ್ಬೋದು. ತುಂಬ ಅಪ್ಲಿಕೇಶನ್ನ ಹಾಕ್ತಾರೆ. ಇನ್ನು D.Ed ಆದವ್ರಿಗೆ ಮಾತ್ರ ಏನಾದರೂ ಅವಕಾಶವನ್ನು ಮಾಡಿಕೊಟ್ರೆ ತುಂಬ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಓಕೆನಾ? ಎಲ್ಲದಕ್ಕೂ ಕೂಡ ಕಾಲನ ಉತ್ತರ ಕೊಡಬೇಕು, ವೆಯ್ಟ್ ಮಾಡಿ ನೋಡಬೇಕು C&R ರೂಲಲ್ಲಿ ಏನು ಕೊಡ್ತಾರೆ ಅಂತ ಹೇಳಿ. ಟೆಟ್ಟು ಯಾವಾಗ ಕಾಲಾಗುತ್ತೆ ಅಂತ ಕೇಳ್ತಾನೆ ಇದ್ದರೆ, ಟೆಟ್ಟು ಜೂನ್ ಹಂಗೆ ಕಾಲ ಆಗೇ ಆಗುತ್ತೆ. ಟೆಟ್ಗೂ ಕೂಡ ನಿಮಗೆ ನೋಟ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಓಕೆನಾ? ಸೈನ್ಸ್ ಇಲ್ಲ ನೋಟ್ಸು, ಸೋಷಿಯಲ್ಲು, ಇಂಗ್ಲೀಷ್ ಇದೆ, ಮತ್ತು ಸೈಕಾಲಜಿ ಇದೆ, ಕನ್ನಡ ಇದೆ. ಓಕೆನಾ? ಇದಿಷ್ಟು ಕೂಡ ಇದೆ ಅಂತಲೇ ಹೇಳ್ಬೋದು. ಮತ್ತು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಇದೆ. ಇನ್ನು ಟೆಟ್ಟು ಜೂನ್ ಕಾಲುತ್ತೆ. HSTR ಕಾಲಾಗುತ್ತಾ ಅಂತ ಕೇಳ್ತಿದ್ದೀರಾ. ಟೀಚರ್ಸ್ ನೇಮಕಾತಿ ಅಂತ ಹೇಳಿದರೆ HSTR ಯಾವುದು ಅಂತ ಹೇಳಿ ನಮಗೂ ಕೂಡ ಗೊತ್ತಿಲ್ಲ. ಓಕೆನಾ? ಬಟ್ GPSTR primary graduate teacher ಆಗೋದಂತೂ confirm. But HSTR ಬಗ್ಗೆ ಅವರಿನ್ನೂ ಆರ್ಥಿಕ ಇಲಾಖೆಗೆ ಅನುಮೋದನೆಯನ್ನು ಕಳಿಸಿದಾರಂತೆ. ಹಾಗಾಗಿ ವೆಯ್ಟ್ ಮಾಡಿ ನಾವು ನೋಡೋಣ. ಓಕೆನಾ? ಏನು ಮಾಡ್ತಾರೆ ಅಂತ ಹೇಳಿ. ಮತ್ತು ಇನ್ನೊಂದು ಕೇಳ್ತಾ ಇದ್ದರೆ PU ಕಾಲಾಗುತ್ತಾ ಅಂತ ನೋಡಿ. PUಗೆ ಆರ್ಥಿಕ ಇಲಾಖೆ ಆಲ್ರೆಡಿ ಅನುಮೋದನೆಯನ್ನು ಕೊಟ್ಟಾಗಿದೆ. ಕೊಟ್ಟಾದರೂ ಕೂಡ ಇವರು ಸದನದಲ್ಲಿ PU ಬಗ್ಗೆ ಏನೂ ಕೂಡ ಡಿಸ್ಕಷನ್ ಮಾಡಲಿಲ್ಲ. ಅದು ಯಾಕೆ ಯಾರೂ ಕೂಡ ಕ್ವಶನ್ನು ಕೂಡ ಅರೈಸ್ ಮಾಡಲಿಲ್ಲ ಅಲ್ಲಿ. ಓಕೆನಾ? ಏನು ಎತ್ತ ಅಂತ ಹೇಳಿ. ಅಟ್ ಪ್ರೆಸೆಂಟ್ ಕಾಲಾಗಬೇಕಾಗಿರ್ತಕ್ಕಂಥದ್ದು PUನೇ, ಬಟ್ ಅಲ್ಲಿ ಏನು ಕೂಡ ಡಿಸ್ಕಷನ್ ಆಗದೆ ಇರೋದ್ರಿಂದ ನಾವು ಇದೇ ಕಾಲಾಗುತ್ತೆ ಅಂತ ಹೇಳಿ ಅಸಂಪ್ಷನ್ ಮಾಡೋಕ್ಕೂ ಆಗಲ್ಲ. ಅದು ಯಾವಾಗಾದರೂ ಕಾಲಾಗಿರಲಿ. ಓಕೆ, ನಿಮ್ಮ ಕರ್ತವ್ಯ ನೀವೇನು ಮಾಡಬೇಕು, ಓದ್ಕೊಳೋದು. ಸೊ ಒಂದೇ ಸಲ ನೀವು ಓದ್ಕೊಳಕ್ಕಾಗಲ್ಲ. ಯಾಕೆಂದರೆ ನಿಮ್ಗೆ ಏನಾದರೂ ಒಂದು ಸತಿ ಕಾಲ್ಫಾರ್ಮ್ ಆದರೆ ಅದು ಓಕೆ ನಿಮಗೆ ಟೆನ್ಷನ್ ಇರುತ್ತೆ. ನಿಮ್ಮದು ಇನ್ಕಮ್ ಸರ್ಟಿಫಿಕೇಟು ಪ್ರತಿಯೊಂದೂ ಕೂಡ ಏನು ಇನ್ಕಮ್ ಸರ್ಟಿಫಿಕೇಟು ಡಾಕ್ಯುಮೆಂಟ್ಸ್ನೆಲ್ಲದನ್ನು ಕೂಡ ರೆಡಿ ಇಟ್ಕೊಳ್ಳಿ ಇವಾಗ. ಓಕೆ, ಒಂದು ಸತಿ ರೆಡಿ ಇನ್ಕಮ್ ಸರ್ಟಿಫಿಕೇಟ್ನ ಒಂದು 5 ಇಯರ್ಸ್ಗಂತೂ ವ್ಯಾಲಿಡಿಟಿ ಇರುತ್ತೆ. ಸೊ ಹಾಗಾಗಿ ಇನ್ಕಮ್ ಸರ್ಟಿಫಿಕೇಟ್ನ ರೆಡಿ ಇಟ್ಕೊಳ್ಳಿ. ಮತ್ತು ಏನಾದರೂ ಚಿಕ್ಕ ಪುಟ್ಟ ಕೆಲಸಗಳಿದ್ದರೆ ಮಾಡಿಟ್ಕೊಳ್ಳಿ ಡಾಕ್ಯುಮೆಂಟ್ಸ್ ವಿಚಾರವಾಗಿ. ಕಾಲ್ ಆದ ತಕ್ಷಣ ಏನು ಮಾಡಬೇಕು, ಎಕ್ಸಾಮ್ ಬರೆಯೋಂಗಿರಬೇಕು. ಅಂದರೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೆಯೋಂಗಿರಬೇಕು. ಆ ಲೆವೆಲ್ಗೆ ಇದ್ದರೆ ನೀವು ಆರಾಮಾಗಿ ಅಪಾಯಿಂಟ್ ಆಗ್ತೀರಾ. ಓದ್ಕೊಳ್ಳಿ, ದಿನ ಒಂದೊಂದೇ ಕಾನ್ಸೆಪ್ಟನ್ನ ಓದ್ಕೊಳ್ಳಿ. ಅವ್ರು ಯಾವಾಗಾದರೂ ಕಾಲ್ ಮಾಡಲಿ, ಒಂದೊಂದೇ ಕಾನ್ಸೆಪ್ಟ್, ಒಂದೇ ಕಾನ್ಸೆಪ್ಟನ್ನ ಓದ್ಕೊಳೋದ್ರಿಂದ ಸೊ ನಿಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್. ಒಂದೊಂದೇ ಕಾನ್ಸೆಪ್ಟನ್ನು ಕವರ್ ಮಾಡಿ. ಈಗ ಇಂಗ್ಲೀಷ್ ಅಂತ ಬಂದರೆ ಲೈಕ್ ಇಮೇಲ್ ರೈಟಿಂಗ್ ಕವರ್ ಮಾಡ್ಕೊಳ್ಳಿ. ಒಂದು 2 days, 1-2 days letter writing cover ಮಾಡ್ಕೊಳ್ಳಿ. ಇನ್ನು 2 ಡೇಸು ಒಂದು ಸೈಕಾಲಜಿ ಕಾನ್ಸೆಪ್ಟ್ ಇರುತ್ತೆ ಥಾರ್ನ್ಡೈಕ್ ಬಗ್ಗೆ, ಅದನ್ನು ಕವರ್ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಒಂದು 2 2 ಡೇಸ್ಗೆ ಒಂದೊಂದು ಟಾಪಿಕ್ನ ಕವರ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಲೆಟರ್ ರೈಟಿಂಗ್ ಬಗ್ಗೆ ಒಂದು 2 ಡೇಸು. ಇನ್ನು ಸೋಷಿಯಲಿಗೆ ಬಂದರೆ ನಿಮ್ಮ ಸೋಷಿಯಲ್ ಅಂತೂ ತುಂಬಾ ಇರುತ್ತೆ. ಒಂದು ಟು ಟು ಕಾನ್ಸೆಪ್ಟನ್ನ ಕವರ್ ಮಾಡ್ಕೊತೀರಿ, ಕಾಲ್ ಮಾಡ್ತಾರೆ, ಎಕ್ಸಾಮ್ನ ನೀವು ಆರಾಮಾಗೆ ಬರಿಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Keep watching my channel ಮತ್ತು ಎಲ್ಲರೂ ಕೂಡ ಚೆನ್ನಾಗಿ ಸ್ಟಡಿ ಮಾಡಿ. Thanks for watching. Bye.